ಫ್ರೆಂಡ್ಸ್, ಇವತ್ತು ಫಿನಾಲೆ ಇದೆ. ಬಹಳಷ್ಟು ನಿರೀಕ್ಷೆ ಮತ್ತು ಕುತೂಹಲವನ್ನ ಮೂಡಿಸಿರುವಂತ ಒಂದು ಎಪಿಸೋಡ್ ಇವತ್ತಿಂದಾಗಿರುತ್ತೆ. ಸುದೀಪ್ ಸರ್ ಅವರು ನಿನ್ನೆ ತುಕಾಲಿ ಅವರನ್ನ ಔಟ್ ಮಾಡಿ ಶೂಟಿಂಗ್ ಅನ್ನ ಎಂಡ್ ಮಾಡ್ತಾರೆ. ಇವತ್ತು ಮತ್ತೊಮ್ಮೆ ಮಧ್ಯಾಹ್ನದಿಂದ ಬೆಳಗ್ಗೆಯಿಂದ ಕೂಡ ಶೂಟಿಂಗ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಬಹಳಷ್ಟು ನಿರೀಕ್ಷೆ ಇದೆ, ಏನ್ ಆಗುತ್ತೆ ಅಂತ ನೋಡ್ಬೇಕಿದೆ. ಒಟ್ಟಿನಲ್ಲಿ ಪ್ರತಾಪ್ ಅವರು ಜಯಶಾಲಿಯಾಗ್ಲಿ ಅಂತ ಸಾಕಷ್ಟು ಜನ ಬಯಸ್ತಾ ಇದ್ದಾರೆ. ಕೇವಲ ಕರ್ನಾಟಕದಲ್ಲಿ ಅಭಿಮಾನಿಗಳು ಮಾತ್ರವಲ್ಲ, ನಮ್ಮ ಕನ್ನಡ ಅಭಿಮಾನಿಗಳು ಫಾರಿನ್ ಅಲ್ಲಿ ಇದ್ದಾರಲ್ಲ, ಅವರು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೆನ್ನೆ ಒಂದು ಎಪಿಸೋಡ್ ನಲ್ಲಿ ನೋಡಿರ್ಬೋದು, ಸಾಕಷ್ಟು ರೀತಿಯಲ್ಲಿ ಅನ್ನದಾನ ಮಾಡುವುದಾಗಿರ್ಬೋದು, ವಿಶ್ ಮಾಡುವುದಾಗಿರ್ಬೋದು, ದೇವರಿಗೆ ಪೂಜೆ ಮಾಡಿಸುವುದಾಗಿರ್ಬೋದು. ಸೊ ಈ ರೀತಿ ಎಲ್ಲ ಮಾಡಿದ್ದಾರೆ ಪ್ರತಾಪ್ ಅವರ ಫ್ಯಾನ್ಸ್. ಪ್ರತಾಪ್ ಅವರಿಗೆ ಎಲ್ಲ ಸಪೋರ್ಟ್ ಅನ್ನ ಮಾಡ್ತೀವಿ. ಈ ರೀತಿ ವಿಜಯ ರಾಘವೇಂದ್ರ ಅವರ ಮಗ ಶೌರ್ಯ ಇದ್ದಾರಲ್ಲ, ಸೊ ಅವರು ಕೂಡ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಅವರು ಕೂಡ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡುತ್ತಿದ್ದು, ಅವ್ರಿಗೂ ಕೂಡ ಪ್ರತಾಪ್ ಅವರು ಗೆಲ್ಬೇಕೆಂಬ ಆಸೆ ಅವ್ರಿಗೂ ಕೂಡ ಆಗಿದೆ. ಪ್ರತಾಪ್ ಅವರು ಚೆನ್ನಾಗಿ ಆಟ ಆಡಿದ್ದು, ಅವರು ಗೆದ್ರೆ ಚೆನ್ನಾಗಿರುತ್ತೆ, ಅಭಿಮಾನಿಗಳ ಆಸೆ ಅಂತ ಅವರು ಗೆಲ್ಲಲಿ ಅನ್ನುವಂತ ಮಾತನ್ನ ಶೌರ್ಯ ಅವರು ಕೂಡ ತಿಳಿಸಿದ್ದಾರೆ. ಸೊ ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಬಹಳಷ್ಟು ನಿರೀಕ್ಷೆ ಇದೆ, ಬಹಳಷ್ಟು ಜನ ವೇಟ್ ಮಾಡ್ತಿದ್ದಾರೆ. ಇವತ್ತು ಕಂಪ್ಲೀಟ್ ಆಗಿ ನೈಟ್ ಪಿಕ್ಚರ್ ಗೊತ್ತಾಗುತ್ತೆ. 11, 11:30 ತನಕ ಪ್ರೋಗ್ರಾಮ್ ಕೂಡ ಇವತ್ತು ಬರುತ್ತೆ. 7 ಗಂಟೆಯಿಂದ ಸ್ಟಾರ್ಟ್ ಆಗುವಂಥ ಪ್ರೋಗ್ರಾಮ್ 11 ಗಂಟೆ ತನಕ ಬರುತ್ತೆ. ನಿಮಗೆ ಯಾರು ಇಷ್ಟ? ಪ್ರತಾಪ್ ಇಷ್ಟನಾ? ಪ್ರತಾಪ್ ಗೆದ್ರೆ ಚೆನ್ನಾಗಿರುತ್ತಾ? ಪ್ರತಾಪ್ ಫ್ಯಾನ್ ಆಗಿದ್ರೆ ನೀವು ಜೈ Drone Prathap ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.